ದರ್ಶನ್ ಬಳ್ಳಾರಿ ಜೈಲಲ್ಲಿ ವಿಲ ವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಮುಟ್ಟಿದ್ದೆಲ್ಲವೂ ಮಣ್ಣು ಪಾಲಾಗ್ತಾ ಇದೆ. ಈತ ಜೈಲಿನಿಂದ ಹೊರಬರಲಾಗದೆ ಕಂಗಾಲಾಗಿದ್ದಾರೆ. ಇದು ಕಾಟೇರನಿಗೆ ಕರ್ಮ ರಿಟರ್ನ್ಸ್ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಕಾಟೇರನಿಗೆ ಕರ್ಮ ರಿಟರ್ನ್ಸ್. ಜಾಮೀನು ಜಂಜಾಟಕ್ಕೆ ಜಗ್ಗು ಸುಸ್ತು. ಕೊಲೆ ರೇಣುಕಾ ಸ್ವಾಮಿಯ ಕಗ್ಗೋಲೆ. ತನ್ನ ಪ್ರೇಯಸಿಗಾಗಿ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿದ್ದ renukaswamy ಮೆಡಿಕಲ್ ಶಾಪ್ನಲ್ಲಿ ಇಪ್ಪತ್ತು ಸಾವಿರ ದುಡಿದುಕೊಂಡು ಜೀವನ ಸಾಗಿಸ್ತಿದ್ದ. ನೌಟಂಕಿ ಪವಿತ್ರಾಳಿಗೆ ತೋರಿಸಬಾರ್ದನ್ನ ತೋರಿಸಿದ್ದ ಅಂತ ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ರೌದ್ರಾವತಾರ ತೋರಿಸಿ ಕೊಂದು ಮುಗಿಸಿದ್ರು. ದರ್ಶನ್ ಜೈಲು ಸೇರಿ ಮೂರು ತಿಂಗಳಾಗ್ತಾ ಬಂತು. ಬಳ್ಳಾರಿ ಜೈಲಲ್ಲಿ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಮುಟ್ಟಿದ್ದೆಲ್ಲವೂ ಮಣ್ಣು ಪಾಲಾಗ್ತಾ ಇದೆ. ಮಾಡಿದ್ದೆಲ್ಲವೂ ಮಹಾ ಪಾಪವಾಗಿದೆ. ಪೊರ್ಕಿ ಮುಟ್ಟಿದ್ದೆಲ್ಲವೂ ಮಣ್ಣು ಪಾಲು. ಜೈಲಲ್ಲಿ ಇದ್ರೂ ಕಮ್ಮಿಯಾಗಿಲ್ವಾ ಪೊಗರು? ಒಂದು ಸಿನಿಮಾಗೆ ಕೋಟ್ಯಾಂತರ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದ ದರ್ಶನ್ ಮುಟ್ಟಿದ್ದೆಲ್ಲವೂ ಚಿನ್ನವೇ ಆಗಿತ್ತು. ಬೇಕಂದಾಗ ಗುಂಡು ತುಂಡಿನ ಪಾರ್ಟಿ, ಬೆಳಿಗ್ಗೆಯೇ ಬಿಸಿ ಬಿಸಿ ಬಿರಿಯಾನಿ ತಿನ್ನುತ್ತಾ ನಾನೇ ರಾಜ ಅಂತ ಬೀಗುತ್ತಿದ್ದ. ಆದ್ರೆ ಜೈಲ್ನಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಏಕಾಂಗಿ ಜೀವನ ನಡೆಸ್ತಿದ್ದಾನೆ. ಇನ್ನು ಕೈಗೊಂದು ಆಳು ಕಾಲ್ಗೊಂದು ಆಳನ್ನ ಪೊರ್ಕಿ ಬಾಸ್ ಇಟ್ಕೊಂಡಿದ್ದ. ಆದ್ರೆ ಜೈಲಿಗೆ ಹೋದ ಮೇಲೆ ಎಲ್ಲವೂ ತಾನೊಬ್ಬನೇ ಮಾಡ್ಕೊಳ್ಬೇಕು. ತನ್ನ ಸೆಲ್ನ ತಾನೇ ತೊಳೆದುಕೊಳ್ಬೇಕು, ಟಾಯ್ಲೆಟ್ನ ಕೂಡ ತಾನೇ ತೊಳೆದುಕೊಳ್ಬೇಕು, ಇನ್ನು ತಾನು ಧರಿಸಿದ್ದ ಬಟ್ಟೆಯನ್ನ ತಾನೇ ತೊಳೆದುಕೊಳ್ಬೇಕು. ಸದ್ಯಕ್ಕಂತೂ ಪೊರ್ಕಿ ಬಾಸ್ಗೆ ಜಾಮೀನು ಕನಸಿನ ಮಾತಾಗಿದೆ. ಜೈಲ್ನಲ್ಲಿ ಜ್ಞಾನೋದಯ ಆಗ್ಲಿ ಅಂತ ಪತ್ನಿ vijayalakshmi ಹನುಮಾನ್ ಚಾಲೀಸ ನೀಡಿದ್ದಾರೆ. ನೂರು ದಿನ ಮರೆಯದೆ ಹನುಮಾನ್ ಚಾಲೀಸ ಓದಲು ಹೇಳಿದ್ದಾರೆ. ಹೀಗಾಗಿ ಬೆಳಗ್ಗೆಯೇ ತಣ್ಣೀರು ಸ್ನಾನ ಮಾಡಿ ಹನುಮಾನ್ ಚಾಲೀಸ ಪಠಿಸುತ್ತಿದ್ದಾರಂತೆ. ಆದ್ರೂ ಹನುಮಾನ್ ದರ್ಶನಗೆ ನೆರವಾಗುವ ಲಕ್ಷಣ ಮಾತ್ರ ಕಾಣಿಸ್ತಾ ಇಲ್ಲ. ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಸ್ವೀಕರಿಸಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರೂ ಪೊರ್ಕಿ ಬಾಸ್ ಪೊಗರು ಮಾತ್ರ ಕಡಿಮೆ ಆಗ್ತಿಲ್ಲ. ದಿನ ಒಂದಲ್ಲ ಒಂದು ಕಿರಿಕ್ ಮಾಡ್ತಿದ್ದಾನಂತೆ. ಒಟ್ನಲ್ಲಿ ಇಷ್ಟೆಲ್ಲ ಆದ್ರೂ ಡೆವಿಲ್ ಬುದ್ಧಿ ಕಲ್ತಿಲ್ಲ ಅಂದ್ರೆ ಇನ್ಯಾವಾಗ ಕಲಿತಾನೋ ಆ ಹನುಮನಿಗೆ ಗೊತ್ತು. Bureau report, Republic Kannada.
ಮಾಡಿದ್ದು ಮಹಾ ಪಾಪ, ಆದ್ರೆ ಜೈಲಿಗೆ ಹೋದ್ಮೇಲೆ ಆದ್ರೂ ಬುದ್ಧಿ ಕಲೀಲಿ ಅಂತ ಒಂದ್ ಹಂತದಲ್ಲಿ ಕಮಿಷನರೇ ಕೂರಿಸ್ಕೊಂಡು ಪ್ರೀತಿಯಿಂದ ಬುದ್ಧಿ ಹೇಳೋ ಕೆಲಸ ಕೂಡ ಮಾಡ್ಬಿಟ್ರು. ಆದ್ರೂ ಏನು ಸುಧಾರಿಸ್ಲಿಲ್ಲ. ನಾಯಿ ಬಾಲ ಡೊಂಕು ಅನ್ನೋ ಹಾಗೆ ಮತ್ತೆ ಅದೇ ಕಥೆ.
ಕಮಿಷನರ್ ಮಾತನ್ನೇ ಧಿಕ್ಕರಿಸಿದ ಕಾಟೇರ. ಸಹವಾಸ ದೋಷದಿಂದ ಕೆಟ್ಟ ಸಾರಥಿ. ಅದೇನ್ ಗತ್ತು ಅದೇನ್ ಗಮ್ಮತ್ತು. ಪರಪ್ಪನ ಅಗ್ರಹಾರ ಜೈಲನ್ನ ತಮ್ಮ ಅಪ್ಪನ ಮನೆಯಂತೆ ಮಾಡಿಕೊಂಡಿದ್ದ ಕಾಟೇರ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಸೇರಿ ಯಾವುದೇ ಫಾರ್ಮ್ ಹೌಸ್ನಲ್ಲಿ ಕೂತು ಪಾರ್ಟಿ ಮಾಡ್ತಿದ್ದಂತೆ ಕಾಫಿ ಕುಡಿತಾ ಇದ್ದ. ಈ ಸುದ್ದಿ ಭಾರಿ ಚರ್ಚೆಗೂ ಗ್ರಾಸವಾಗಿ ದರ್ಶನ್ ಏಕಾಂಗಿಯಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತೆ ಮಾಡಿತ್ತು. ಈ ಹಿಂದೆಯೇ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗುವ ಮುನ್ನ ಕಮಿಷನರ್ ದಯಾನಂದ್, ಡಿಸಿಪಿ ಗಿರೀಶ್ ದರ್ಶನ್ಗೆ ಕೆಲ ಬುದ್ಧಿವಾದವನ್ನ ಹೇಳಿದ್ರು. ಜೈಲಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಕೆಲ ರೌಡಿಗಳಿದ್ದಾರೆ, ಅವರಿಂದ ದೂರ ಇರಿ, ಅವರ ಸಹವಾಸ ಮಾಡಬೇಡಿ, ಅಣ್ಣ ಅಣ್ಣ ಅಂತ ಹತ್ತಿರ ಬರ್ತಾರೆ, ಅವರ ಸಹವಾಸ ಮಾಡಬೇಡಿ ಅಂತ ಬುದ್ಧಿ ಹೇಳಿದ್ರು. ಪೊಲೀಸ್ ಅಧಿಕಾರಿಗಳ ಕಿವಿ ಮಾತಿಗೆ ಆ ರೀತಿ ಮಾಡಲ್ಲ ಸರ್ ಎಂದಿದ್ದ ದರ್ಶನ್ ನಾನಾಯ್ತು ನನ್ನ ಕೆಲಸ ಆಯ್ತು ಅಂತ ಇರ್ತೀನಿ ಎಂದಿದ್ರಂತೆ. ಆದ್ರೂ ಜೈಲಿಗೆ ಹೋಗ್ತಿದ್ದಂತೆ ಬೇಕರಿ ರಘು, ನಾಗ ಸೇರಿದಂತೆ ರೌಡಿಗಳ ಸಹವಾಸ ಮಾಡಿದ್ದಾರೆ. ಅಣ್ಣ ಅಣ್ಣ ಅಂತ ಬಂದ ರೌಡಿಗಳನ್ನ ಹತ್ತಿರಕ್ಕೆ ಸೇರಿಸಿಕೊಂಡಿದ್ದ. ಜೈಲಿನಲ್ಲಿ ರೌಡಿಗಳ ಸಹವಾಸ ಮಾಡಿ ರಾಜಾತಿಥ್ಯ ಪಡೆದಿದ್ದ ದರ್ಶನ್ ಪೊಲೀಸ್ ಅಧಿಕಾರಿಗಳ ಮಾತು ಕೇಳದೆ ಎಡವಟ್ಟು ಮಾಡಿಕೊಂಡು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತಾಗಿದೆ. ಅಣ್ಣ ಅಣ್ಣ ಅಂತ ಬಂದವರು ಈಗ ಯಾರೂ ಇಲ್ಲ. ತಾನೊಬ್ಬನೇ ಏಕಾಂಗಿಯಾಗಿ ಬಳ್ಳಾರಿ ಜೈಲಲ್ಲಿ ವನವಾಸ ಅನುಭವಿಸುವಂತಾಗಿದೆ. Madesh, crime bureau, Republic Kannada.
Ballari ಜೈಲಿನಲ್ಲಿರುವಂತಹ ಎರಡನೇ ಆರೋಪಿ ದರ್ಶನ್ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಾ ಇದ್ದಂತೆ ಅವರ ಪರ ವಕೀಲರು ಜಾಮೀನು ಅರ್ಜಿ ಸಲ್ಲಿಕೆಯನ್ನ ಮಾಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅದ್ಯಾವುದೇ ಬೆಳವಣಿಗೆ ಆಗ್ಲಿಲ್ಲ. ಹಾಗಾಗಿ ಟೆನ್ಷನ್ ಜಾಸ್ತಿ ಆಗಿತ್ತು ಅನ್ನೋ ಚರ್ಚೆಗಳು ಕೂಡ ಶುರುವಾಗಿತ್ತು. ಆದ್ರೆ ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಎರಡು ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗಿದ್ದಾರಂತೆ. ಏನದು, ಈ ರಿಪೋರ್ಟ್ ನೋಡಿ.
darshan bail ಅರ್ಜಿ ವಿಳಂಬವೇಕೆ? ಕಾನೂನು ಹೋರಾಟವು ಕಗ್ಗಂಟಾಯ್ತಾ? ದಾಸ ರಿಲೀಸ್ ಆಗೋದ್ ಯಾವಾಗ ಗೊತ್ತಾ? ಊಟವಿಲ್ಲ, ನಿದ್ರೆ ಇಲ್ಲ, ನೆಮ್ಮದಿಯಂತೂ ಇಲ್ವೇ ಇಲ್ಲ. ಸೆರೆವಾಸಕ್ಕೆ ಸುಸ್ತಾಗಿರೋ ದಾಸ ಬೇಲ್ ಅರ್ಜಿ ಸಲ್ಲಿಸೋಕೆ ವಿಳಂಬ ಮಾಡ್ತಿರೋದು ಯಾಕೆ? ಕಾನೂನು ಹೋರಾಟ ನಡೆಸೋದು ಕಗ್ಗಂಟಾಗಿದ್ಯಾ ಅನ್ನೋ ಚರ್ಚೆ ನಡೀತಾ ಇದೆ. ಈ ಮಧ್ಯೆ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು ಸಿಗೋದು ಡೌಟ್ ಎನ್ನಲಾಗ್ತಾ ಇದೆ. ಒಂದೇ ಚಾರ್ಜ್ ಶೀಟ್ಗೆ ದರ್ಶನ್ ಕಂಟಕ ಮುಗಿದಿಲ್ಲ, ಒಂದಾದರ ಮೇಲೊಂದು ಸಂಕಷ್ಟ ಇನ್ನೂ ಕಾಡ್ತಾ ಇದೆ. ಎರಡನೇ ಚಾರ್ಜ್ ಶೀಟ್ನಲ್ಲೂ ದರ್ಶನ್ ಕುರಿತಾದಂತ ಮಾಹಿತಿಗಳು ಇರಲಿದ್ದು, ಈಗ ಜಾಮೀನಿಗೆ ಅರ್ಜಿ ಹಾಕಿದ್ರೆ ತನಿಖೆ ಇನ್ನೂ ಪ್ರಗತಿಯಲ್ಲಿದೆ ಅಂತ ಮುಂದೂಡುವ ಸಾಧ್ಯತೆ ಇದೆ. ಎರಡನೇ ಚಾರ್ಜ್ ಶೀಟ್ ಹಾಕಲು ಪೊಲೀಸರಿಗೆ ಇನ್ನೂ ಎರಡು ತಿಂಗಳ ಕಾಲಾವಕಾಶ ಇದೆ. ಹೀಗಾಗಿಯೇ ದರ್ಶನ್ ಪರ ಜಾಮೀನು ಅರ್ಜಿ ಹಾಕಲು ವಕೀಲರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಹೀಗಾಗಿಯೇ ಮೊದಲ ಚಾರ್ಜ್ ಶೀಟ್ ನ ದರ್ಶನ್ ಪರ ವಕೀಲರು ಕೂಲಂಕುಷವಾಗಿ ಪರಿಶೀಲಿಸುತ್ತಿದ್ದಾರೆ. ದರ್ಶನ್ ತನಿಖೆ ಮುಗಿದಿದೆ ಅಂತ ಸಾಬೀತುಪಡಿಸುವ ಅಂಶಗಳ ಬಗ್ಗೆ ಲೀಗಲ್ ಟೀಮ್ ಗಮನ ಹರಿಸಿದೆ. ಒಂದು ವೇಳೆ ಮುಗಿದಿದ್ರೆ ಆಗ ಜಾಮೀನು ಅರ್ಜಿ ಹಾಕೋದಕ್ಕೆ ವಕೀಲರು ಸಿದ್ಧತೆ ನಡೆಸ್ತಾರೆ. Bureau report, Republic Kannada.
ಜೈಲಿನ ವಾಸ ವನವಾಸ ಅಥವಾ ಅದಕ್ಕಿಂತನೂ ಕಡೆ ಜೈಲಲ್ಲಿರೋ ದರ್ಶನ್ ಸದ್ಯದ ಸ್ಥಿತಿ ಹೀಗಾಗಿದೆ. ಕಾನೂನು ಹೋರಾಟಕ್ಕೆ ತಯಾರಿ ನಡೆಸಿರೋ ದಾಸ ಏನ್ ಮಾಡೋದು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಈ ಮಧ್ಯೆ ಎರಡು ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ.
ಕಾನೂನು ಹೋರಾಟಕ್ಕೆ ಸಜ್ಜಾದ್ನ ದಾಸ. ಕೋರ್ಟ್ಗೆ ಎರಡು ಅರ್ಜಿ ಸಲ್ಲಿಸೋದಕ್ಕೆ ಸಿದ್ಧತೆ. ತಮ್ಮ ಮೇಲಿರುವ ಕೊಲೆ ಆರೋಪದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಆರೋಪಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಆದರೆ ಜೈಲಲ್ಲಿ ರೋಸಿ ಹೋಗಿರುವ.